ಜಂಗಮ ಜಗದೀಶ್ವರ ಸಿದ್ಧಾರೂಢ ಬಾಲ ಬಸವಣ್ಣವರು ಬಬಲಾದಿ ಅಜ್ಜರು ಕುಣೆ ಕಲ್ಲರು ಕಾಲಜ್ಞಾನದ ಕಲಿ ತಿಳಿಸಾರ ನೋಡಿ. ಮುಂದಿನ ದಿನಮಾನಗಳು, ಮುಂದಿನ ದಿವಸಗಳು ನೋಡಬಾರ್ದೆ ನೋಡ್ತೀರಾ, ಕೇಳಬಾರ್ದೆ ಕೇಳುವಂತ ದಿನಮಾನಗಳು ನೋಡ್ರಿ. ಹಿಂದಿದ್ದ ಗೌಡ ಮುಂದಾಗಬೇಕು, ಮುಂದಿದ್ದ ಗೌಡ ಹಿಂದಾಗಬೇಕು. ಕೂಲಿ ಮಾಡಿದವನು ಕುದುರೆ ಹತ್ತುವಂತ ಕಾಲ, ವ್ಯವಸಾಯ ಮಾಡಿದವನು ಕೂಲಿ ಮಾಡುವಂತ ಕಡೆ ಆಗುವಂತ ದಿನಮಾನಗಳು ನೋಡ್ತೀರಾ ನೋಡ್ರಿ. ಅಲ್ಲವಾಗಿದ್ದು ಬೆಲ್ಲವಾಗಬೇಕು, ಬೆಲ್ಲವಾಗಿದ್ದು ಬೇವಿನಕಾಯಿ ವಿಷವಾಗಬೇಕು. ಆಲದ ಮರದಲ್ಲಿ ರಕ್ತ ಕಕ್ಕುವಂತ ದಿನ ಮಾತ್ರಲ್ಲೇ ಕಾಲಜ್ಞಾನದ ಕಲಿ ತಿಳಿಸಾರ ನೋಡಿ. ಊರಿಗೊಂದು ಸಂತೆ ನಡೆಯುವಂತ ಕಾಲಗಳು, ಎತ್ತಿಲ್ಲದ ಗಡೆ ಹೊಡಿಬೇಕು, ಎಣ್ಣಿಲ್ಲದ ದೀಪ ಬರಬೇಕು. ಮುಂದಿನ ದಿನಮಾನಗಳಲ್ಲಿ ನೋಡ್ರಿ, 2035ನೇ ಇಸ್ವಿ ಕಳೆಯವತ್ತಿಗೆ ನೋಡ್ರಿ, ಊರಿಗೊಂದು ಜೊತೆ ಓಣಿಗೊಂದು ಜೊತೆ ಎತ್ತುಗಳು ಕಾಡುವಂತ ದಿನಮಾನಗಳು ನೋಡ್ತೀರಾ. ಅಂದಿನ ದಿನಮಾನಗಳಲ್ಲಿ ಸಗಣಿಯ ಬೆಲೆ ಮಾರಾಟ ಆಗುವಂತ ದಿನಮಾನಗಳು ನೋಡ್ರಿ. ಈ ಕಲಿಯುಗದಲ್ಲಿ ನಾನು ನಾನು ಅಂತ ಮೆರೆಯಕ್ ಹೋಗ್ಬೇಡ್ರಿ, ಮೆರೆದ ಬೀಜ ಹುಟ್ಟೋದಿಲ್ಲ ನೋಡ್ರಿ. ಸಾರಿ ಹೇಳಿವೆ ಕೇಳಿ ಶರಣರೇ, ಮುಂದಿನ ದಿನಮಾನಗಳು, ಮುಂದಿನ ದಿವಸಗಳಲ್ಲಿ ನೋಡ್ರಿ, ದಿನಮಾನಗಳು ಕೆಟ್ಟಿಲ್ಲ, ದಿವಸಗಳು ಕೆಟ್ಟಿಲ್ಲ ನೋಡ್ರಿ. ಮನುಷ್ಯರು ಕೆಟ್ಟಿರೋದ್ರಿಂದ ಬರಬಾರದ ಕಾಯಿಲೆಗಳು, ಬರಬಾರದ ರೋಗಗಳು, ಮೂಕ ಪ್ರಾಣಿಗಳಿಗೆ ಬರುವಂತ ಕಾಯಿಲೆಗಳು ನೋಡ್ರಿ. ಮಂದಿ ಮಾಡುವಂತ ಕರ್ಮಗಳಿಂದ ನಮ್ಮ ದೇಶದ ಕರ್ಮ 7 ಕೋಟಿ, ಧರ್ಮ 1 ಕೋಟಿ ನೋಡ್ರಿ. 1040ರಲ್ಲಿ ಕೊಡೇಕಲ್ ಮಹಾರಾಜರು ಬಾಲ ಬಸವಣ್ಣವರು ಸಾರಿದಂತ ದಿನಮಾನಗಳು ನೋಡ್ರಿ. ನಮ್ಮ ದೇಶದಲ್ಲಿ ಎತ್ತ ತಂದೆ ತಾಯಿಯವರಿಗೆ ಅನ್ನ ಹಾಕ್ರೋ ಪಾತ್ ಪೂಜೆ ಮಾಡ್ರಂದ್ರೆ ಊರೆಂಡ್ರು ಪೂಜೆ ಮಾಡುವಂತ ದಿನಮಾನಗಳು ನೋಡ್ತಾ ಇದ್ರ. 2040ನೇ ಇಸ್ವಿ ಕಳೆಯುವತ್ತಿಗೆ ನೋಡ್ರಿ, ತಂದೆಗೂ ಮಗನಿಗೂ ಒಬ್ಬಳೇ ಸ್ತ್ರೀಯಾಗುವಂತ ದಿನಮಾನಗಳು ನೋಡ್ತೀರಾ. ಬೀದಿ ಬೀದಿಯಲ್ಲಿ ತಂದೆ ಮಗ ಕಡದಾಡುವಂತ ದಿನಮಾನಗಳು ನೋಡ್ತೀರಾ ನೋಡ್ರಿ. ಅಂದಿನ ದಿನಮಾನಗಳೇ ನೋಡ್ರಿ. ಹೊಸಪೇಟೆ ತಾಲೂಕು, ಬಳ್ಳಾರಿ ಜಿಲ್ಲೆ ಹಂಪೆ ಒಳಗೆ ನೋಡ್ರಿ, ಕಲ್ಲಿನ ಬಾಸುವ ಎದ್ದು ಗೆರಿಕೆ ಮೇಯಬೇಕು, ಮುಳ್ಳಿನ ಶಾಸ್ತ್ರ ಓದಬೇಕು. ಅಂದಿನ ದಿನಮಾನಗಳಲ್ಲಿ ನೋಡಬಾರ್ದೆ ನೋಡ್ತೀರಾ, ಕೇಳಬಾರ್ದೆ ಕೇಳುವಂತ ದಿನಮಾನಗಳು ನೋಡ್ರಿ.
ಈ ದಿನಮಾನಗಳು ನೋಡ್ರಿ, ಒಬ್ಬ ಹೆಣ್ಣು ಮಗಳಿಗೆ 12 ಜನ ಗಂಡು ಮಕ್ಕಳು ಬೆನ್ನಾಡುವಂತ ಕಾಲಗಳು ಬಂದಿದೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ ಗಂಡು ಮಕ್ಕಳಿಂದಲೇ ಹೆಣ್ಣು ಮಕ್ಕಳ ಜನ್ಮಾಂತರ ಆಗುವಂತ ದಿನಮಾನಗಳು ನೋಡ್ರಿ. ಮಳೆಯಾಗ್ಲಿಲ್ಲ, ಬೆಳೆಯಾಗ್ಲಿಲ್ಲ ಅಂತ ನೋಡ್ತಾ ಇದ್ದೀರಾ. 3 ವರ್ಷಗಳ ಕಾಲ ಬರಗಾಲ ಹೆಚ್ಚಾಯ್ತು, ಅನ್ನದ ಬೆಲೆ ಹೆಚ್ಚಾಗುವಂತ ದಿನಮಾನಗಳು ನೋಡಿದಿರಾ. ಇದೇ ಕ್ರೋಧೀಕೃತ ಸಮವಸ್ತ್ರ ವೈಶಾಖ ಮಾಸ ಶುಕ್ಲ ಪಕ್ಷದಲ್ಲಿ ಇಂದಿನ ದಿನಮಾನಗಳಲ್ಲಿ ನೋಡ್ರಿ, ಇಂದಿನಿಂದಲೇ ಮಳೆ ಹೆಚ್ಚಾಗುವಂತ ದಿನಮಾನಗಳು. ಮೂಕ ಪ್ರಾಣಿಗಳನ್ನ, ವಯಸ್ಸಾದವ್ರನ್ನ, ಮಂದಿ ಮಕ್ಕಳನ್ನ ಜೋಪಾನ ಮಾಡ್ರಿ. ಇಬ್ಬರು ಗಂಡು ಮಕ್ಕಳಿರುವಂತವರಿಗೆ ಸೂರ್ಯ ಹುಟ್ಟೋ ದಿಕ್ಕಿಗೆ ಅಮಾವಾಸ್ಯೆಯಲ್ಲಿ ಪ್ರಯಾಣ ಕಟ್ಟಕ್ಕೆ ಹೋಗ್ಬೇಡ್ರಿ. ಅಮಾವಾಸ್ಯೆ ಕಳೆಯುವತ್ತಿಗೆ ಒಂದು ಹೆಣ್ಣು ದೇವರಿಗೆ ಉಡಿ ತುಂಬುವಂತ ಕಾರ್ಯಗಳು ಮಾಡ್ರಿ. ಇಲ್ಲದಿದ್ದಲ್ಲಿ ನೋಡ್ರಿ, ಒಬ್ಬ ಮಗ ರಾಜ್ಯವಾಳಬೇಕು, ಒಬ್ಬ ಮಗ ಲಯವಾಗಬೇಕಂತೇಳಿ ಸಾರ ನೋಡಿ. ನೋಡ್ತಾ ಇದ್ದೀರಾ, ನೋಡಿದವರಿಗೆ ನೋಡಿದಷ್ಟೇ, ನೀಡಿದವರಿಗೆ ನೀಡಿದಷ್ಟೇ, ಬೇಡಿದವರಿಗೆ ಬೇಡುವಷ್ಟೇ ಕಾಲ ನೋಡ್ರಿ. ಈ ಕಲಿಯುಗದಲ್ಲಿ ನೋಡಿ, ಗುರು ಆಡಿದ ಮಾತು ಗೂಟ ಹೊಡೆದಂಗೆ, ಸನ್ಯಾಸಿ ಆಡಿದ ಮಾತು ಸಾಯತನಕ್ಕೆ ಇರುತ್ತೆ ನೋಡ್ರಿ. ಕೊಡೇಕಲ್ ಮಹಾರಾಜರು ಸಾರಿದಂತ ದಿನಮಾನಗಳು ಯಾವತ್ತೂ ಹುಷಿಯಾಗಿಲ್ಲ ನೋಡ್ರಿ. ಬಾಲ ಬಸವಣ್ಣವರು ಸಾರಿದಂತ ದಿನಮಾನಗಳು ನೋಡ್ರಿ. ಕಾವಿ ಹುಟ್ಟವನು ಗುರುವಲ್ಲ, ಲಿಂಗ ಕಟ್ಟಿದವನು ಲಿಂಗಾಯತನಲ್ಲ, ಸೀರೆ ಹುಟ್ಟೋಳು ಸೀತೆ ಮಾತೆ ಆಗಲಿಲ್ಲ, ಮೀಸೆ ಹೊತ್ತವನು ನಮ್ಮ ದೇಶ ಆಳಲಿಲ್ಲ ನೋಡ್ರಿ. ಈ ಕಲಿಯುಗದಲ್ಲಿ ನೋಡಿ, ಕರ್ಮ ಹೆಚ್ಚಾಗುವಂತ ದಿನಮಾನಗಳು, ಧರ್ಮ ಹೋಗಿ ಕಾಡ್ ಸೇರುವಂತ ದಿನಮಾನಗಳು ನೋಡ್ತೀರಾ. ನಾನು ನಾನು ಅಂತ ಮೆರೆಯಕ್ ಹೋಗ್ಬೇಡ್ರಿ, ಮೆರೆದ ಬೀಜ ಹುಟ್ಟೋದಿಲ್ಲ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ ಕೋಟಿಗೊಬ್ಬ ಭಕ್ತನಾಗಬೇಕು, ಕುಲಕ್ಕೊಬ್ಬ ಶರಣನಾಗಬೇಕು, 10ಕ್ಕೊಬ್ಬ ರೈತ, 20ಕ್ಕೊಬ್ಬ ಪುಣ್ಯಾತ್ಮನಾಗಬೇಕು ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ ಊರಿಗಾದ ಮಳೆ ಬಾರಿಗಾಗ್ಲಿಲ್ಲ, ಬಾರಿಗಾದ ಮಳೆ ಊರಿಗಾಗ್ಲಿಲ್ಲ ನೋಡ್ರಿ. ಇಂದಿನ ದಿನಮಾನಗಳಲ್ಲಿ ನೋಡ್ರಿ, 6 ಕೊಳಗದ ಮಳೆ, 8 ಕೊಳಗದ ಗಾಳಿ, 12 ಕೊಳಗದ ಸಿಡ್ಲು ಬರುವಂತ ದಿನಮಾನಗಳು ನೋಡ್ತೀರಾ. ನಮ್ಮ ದೇಶದಲ್ಲಿ ನೋಡ್ರಿ, ನಮ್ಮ ದೇಶದಲ್ಲಿ 55 ತಾಲೂಕುಗಳು ಕೊಚ್ಚಿ ಹೋಗುವಂತ ದಿನಮಾನಗಳು ನೋಡ್ತೀರಾ ನೋಡ್ರಿ. ಇಂದಿನ ದಿನಮಾನಗಳಲ್ಲಿ, ಇಂದಿನ ದಿವಸಗಳಲ್ಲಿ ಕರ್ಮನ್ನದು ಅಳಿಬೇಕು, ಧರ್ಮ ಅನ್ನೋದು ಉಳಿಬೇಕು ನೋಡ್ರಿ. ಈ ನೋಡಿ, ಅತ್ಯರ ಮಾತು ಹಿಂದಾಗಬೇಕು, ಸೊಸೆಯರ ಮಾತು ಮುಂದಾಗಬೇಕು. ಸೊಸೆಯರಿಗೆಲ್ಲ ತೂಗು ಮಂಚ ಕಾಲ, ಅತ್ಯರಿಗೆಲ್ಲ ಬೂದಿಗುಂಡಿ ಕಾಲ ನೋಡ್ತಾ ಇದ್ರ. ಅವರು ಸಾರಿದಂತ ದಿನಮಾನಗಳು ಯಾವತ್ತೂ ಹುಸಿಯಾಗಿಲ್ಲ ನೋಡ್ರಿ. ಇಂದಿನ ದಿನಮಾನಗಳಲ್ಲಿ ತಿಳಿದವನಿಗೆ ತಿಳಿ ನೀರು, ತಿಳಿದಿದ್ದವನಿಗೆ ಗೊಚ್ಚೆ ನೀರು ಕುಡಿಯುವಂತ ಕಾಲಗಳು ನೋಡ್ರಿ. ಸಾರುವಂತ ಕಲೆ, ಸಾರುವಂತ ಓಣಿಗೊಂದು ವಚನ, ಬೀದಿಗೊಂದು ಕಾಲಜ್ಞಾನ. ಈ ಊರಿಗೆ, ಈ ಓಣಿಗೆ ಮಂದಿ ಮಕ್ಕಳಿಗೆ ಜಯವಾಗಲಿ. ಇಲ್ಲಿರುವಂಥ ಶರಣರು ಶರಣರು ಮಕ್ಕಳಿಗೆ ಜಯವಾಗಲಿ. ಇಲ್ಲಿರುವಂಥ ನನ್ನ ತಾಯಿ ತಂದೆಯರಿಗೆ ಜಯವಾಗಲಿ. ಶರಣರು ಭಕ್ತರು ಇರುವಂಥ ಅಜ್ಜರಿಗೆ ಒಂದು ದಾನ ಧರ್ಮ ಕೊಟ್ಟು ಮುಂದೆ ಒಣಗೆ ಪ್ರಯಾಣ ಕಳಿಸಿ. ಈ ಕೊಡೇಕಲ್ ಮಹಾರಾಜ್ಗೂ ಜಯವಾಗಲಿ, ಬಾಲ ಬಸವಣ್ಣವ್ರ ಮಹಾರಾಜ್ಗೂ ಜಯವಾಗಲಿ. ಓಂ ನಮಃ ಶಿವಾಯ ನಮಃ.